ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದು. ನಾನು ಕೂಡ ಸಖತ್ತಾಗಿದ್ದೀನಿ ಗೈಸ್. ಇವತ್ತು ಗುರುವಾರ ಆಗಿರೋದ್ರಿಂದ ನಾನು ಪೂಜೆ ಮಾಡಬೇಕು. ಪ್ರತಿ ವಾರ ಮಾಡ್ತಿದ್ದೆ, ಲಾಸ್ಟ್ ವೀಕ್ ಮಾಡಿಲ್ಲ because of personal problem ಅಂತ. ಸೊ ಈಗ ದೇವ್ರ ಪಾತ್ರೆ ಎಲ್ಲ ಆಂಟಿ ಬೆಳ್ಕೊಟ್ಬಿಟ್ಟೋಗಿದ್ರು, ಅಂದರೆ ಕೆಲಸದವ್ರು ಬರ್ತಾರೆ, ಅವರು ತೊಳ್ಕೊಟ್ಬಿಟ್ಟೋಗಿದ್ರು. ನಾನು ಇನ್ನೊಂದ್ಸಲಿ ಮತ್ತೆ ಹುಣಸೆಹಣ್ಣು ಹಾಕೊಂಡು ಬೆಳ್ಕೊತೀನಿ, ಬನ್ನಿ. ಸಾಮಾನೆಲ್ಲ ತೊಳೆದು ಇಟ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಟಿಶ್ಯೂ ಪೇಪರಲ್ಲಿ ಒರೆಸಿ ಅರ್ಶಿನ ಕುಂಕುಮ ಇಟ್ಕೊಂಡು ಆಮೇಲೆ ಪೂಜೆ ಸ್ಟಾರ್ಟ್ ಮಾಡ್ತೀನಿ, ಬನ್ನಿ. ರಾಯರಿಗೂ ಮಾಡಿದ್ದೀನಿ, ಮೇಲೆ ಫೋಟೋಗೂ ಮಾಡಿದ್ದೀನಿ. ತುಳಸಿ ಒಂದು ಬಾಕಿ ಇದೆ. ಶಿವರಾಜ್ ಅದೊಂದು ಮರ್ತ್ಬಿಟ್ಟಿದ್ದ ಮಾರ್ಕೆಟಲ್ಲಿ ತರೋದು. ಸೊ ಈಗ ಹೋಗಿದ್ದಾನೆ ತರೋಕ್ಕೆ. ತುಳಸಿ ಹಾಕಾದ್ಮೇಲೆ ಪೂಜೆ ಮಾಡಿಬಿಡ್ತೀನಿ. ಮಾಡಿ ರಾಯರ ಮಠಕ್ಕೆ ಹೋಗಿ ಬರೋಣ ಅಂದ್ಕೊಂಡಿದ್ದೀನಿ ಗೈಸ್. ಏನು ಹೇಳಬೇಕು ಅಂದ್ಕೊಂಡಿದ್ದೆ ಅಂದರೆ, ಒಂದು ಡೈರೆಕ್ಟಾಗಿ ಸಿಕ್ತಾಗ ಒಬ್ರು ಕೇಳಿದರೆ, ಯಾರೋ ಕಮೆಂಟ್ ಕೂಡ ಮಾಡಿದರು, ಅಕ್ಕ ನಿಮ್ಮದು ದೊಡ್ಡ ಫೋಟೋ ಹಾಕಿದ್ರಲ್ವಾ, ದೊಡ್ಡ ಫೋಟೋ ಇತ್ತಲ್ವ, ಅದೇನಾಯಿತು ಅಂತ ಕೇಳಿದ್ದೀರಾ ಗೈಸ್. ಅದು ಇದೇ ಒಂದು ವರ್ಷದ ಹಿಂದೆಗಡೆ ವರಮಹಾಲಕ್ಷ್ಮಿ ಹಬ್ಬ ಬಂದಿತ್ತು. ಆಗ ಮನೆಯೆಲ್ಲ ಕ್ಲೀನ್ ಮಾಡಬೇಕಾದ್ರೆ ಡೀಪ್ ಕ್ಲೀನ್ ಮಾಡ್ತಿದ್ದೆ. ಫಸ್ಟ್ ಟೈಮ್ ವರಮಹಾಲಕ್ಷ್ಮಿ ಕುಣಿಸ್ತಾ ಇದ್ದಿದ್ದು. ಸೊ ಅದಕ್ಕೆ ಕ್ಲೀನಾಗಿ ಎಲ್ಲ ಕ್ಲೀನ್ ಮಾಡೋಣ ಅಂತ ದೇವ್ರದ್ದು ಈ ಫೋಟೋ ಆ ಫೋಟೋ ಎರಡು ಬಿಚ್ಚಿ ಅಲ್ಲಿ ಇಕ್ಬಿಟ್ಟು ನಾನು ಎಲ್ಲ ಒರ್ಸೋಣ, ಸೋಪು ಎಲ್ಲ ಹಾಕೊಂಡು ಒರ್ಸೋಣ ಅಂದ್ಬಿಟ್ಟು ಎಲ್ಲ ಒರ್ಸಾದ್ಮೇಲೆ ಮತ್ತೆ ಫೋಟೋನ ತೊಗೊಬಂದು ಅಲ್ಲಿ ಇಕ್ಕದೆ ರಾಯರ್ ಫೋಟೋ. ಅದೇನಾಯಿತು, ನಾನು ಮೇಲೆ ಈ ಕಂಬಿ ಇದೆಯಲ್ಲ, ಈ ಕಂಬಿಗೆ ನಾನು ಸಿಕ್ಸ್ಲಿಲ್ಲ. ಸಿಕ್ಸ್ದಿರ ಹಂಗೆ ಸ್ಟ್ರೈಟಾಗಿ ನಿಲ್ಸಿದ್ದೆ. ನಾನು ಹಿಂಗೆ ಇಕ್ಬಿಟ್ಟು ಹಿಂಗೆ ಪಾಸ್ ಆದೆ, ಢಮ್ ಅಂತ ಸೌಂಡ್ ಬಂತು. ನನಗೆ ಏನಿತ್ತು ಸೌಂಡು ಅಂತ ನಾನು ನೋಡಿದೆ, ತಿರುಗಿ ನೋಡಿದೆ. ಅವಾಗ ರಾಯರ್ ಫೋಟೋ ಬಿದ್ದು ಫುಲ್ ಪುಡಿ ಪುಡಿ ಆಗಿತ್ತು. ಮೇ ಬಿ ಫೋಟೋ ಎಲ್ಲ ಇಲ್ಲಿ ಹಾಕ್ತೀನಿ ನೋಡಿ, ವಿಡಿಯೋ ಅಥವಾ ವಿಡಿಯೋನ ಅಟ್ಯಾಚ್ ಮಾಡ್ತೀನಿ.
ಗೈಸ್, ನೋಡ್ತಾ ಇರ್ಬೋದು, ಫೋಟೋ ಎಲ್ಲ ಒಡೆದೋಗಿದೆ, ಗ್ಲಾಸ್ ಮೇಲೆ ಗ್ಲಾಸ್ ಒಡೆದೋಗಿದೆ ಅಷ್ಟೇ.
ಅವಾಗ ಶಿವರಾಜ್ ಕೂಡ ಇಲ್ಲೇ ಇದ್ದ, ಕೆಲಸ ಮಾಡ್ತಿದ್ದ. ಅವಾಗ ಫುಲ್ ಡೀಪ್ ಕ್ಲೀನ್ ಮಾಡ್ತಾ ಇದ್ವಿ, ಇಬ್ರು ಸೇರ್ಕೊಂಡು ಕ್ಲೀನ್ ಮಾಡೋಣ ಅಂದ್ಬಿಟ್ಟು ಕ್ಲೀನ್ ಮಾಡ್ತಾ ಇರ್ಬೇಕಾದ್ರೆ ಈ ಥರ ಆಯಿತು. ಕ್ಲೀನ್ ಮಾಡಬೇಕಾದ್ರೆ ಈ ಥರ ಆಯಿತು. ಸೊ ಆಗ ಈ ಕಡೆ ವರಮಹಾಲಕ್ಷ್ಮಿ ಹಬ್ಬ ಇನ್ನು ನಾಳೆಯಿಂದಾಗಿ ಇವತ್ತು ಕ್ಲೀನ್ ಮಾಡ್ಕೋತಾ ಇದ್ದೆ. ಏನಪ್ಪ ಹಿಂಗೆಲ್ಲ ಆಗೋಯ್ತು ಅಂತ ಯೋಚನೆ ಮಾಡ್ತಿದ್ದೆ. ಹಬ್ಬ ಮಾಡ್ಲಾ ಬೇಡವಾ, ಹಬ್ಬ ಮಾಡ್ಲಾ ಬೇಡವಾ ಅಂತ ಅನ್ನೋ ಮನಸ್ಸಿಗೆ ಬಂದ್ಬಿಡ್ತು. ಆಗ ಶಿವರಾಜ್ ಬಿಡು ಏನಾಗಲ್ಲ ಅಂದ್ಬಿಟ್ಟು ನಮ್ಗೆ ಗೊತ್ತಿರೋ ಪುರೋಹಿತರಿಗೆ ಅವ್ರಿಗೆ ಕಾಲ್ ಮಾಡಿ ನಾನು ಈ ಥರ ರಾಯರ್ ಫೋಟೋ ಇದೆ, ಒಡೆದೋಯ್ತು ಕ್ಲೀನ್ ಮಾಡಬೇಕಾದ್ರೆ ಅಂತ ಹೇಳಿದಾಗ ಅವರು ಸರಿ, ಆ ಫೋಟೋನ ಗ್ಲಾಸ್ ಹಾಕ್ಸ್ಕೊಂಡು ನೀವೇ ಇಕ್ಕೊಳ್ಳಿ ಅಂತ ಹೇಳಿದ್ರು. ಹಂಗೆ ಸ್ವಲ್ಪ ನಮ್ಮಮ್ಮ ಅವ್ರಿಗೆಲ್ಲ ಹೇಳಿದಾಗ ಅವರೆಲ್ಲ ಬೈತಿದ್ರು, ಹೇಳಿಲ್ವಾ ರಾಯರ್ ಫೋಟೋ ಇಕ್ಬಾರ್ದು, ನಿಮ್ಮ ಮನೆ ದೇವ್ರಿಗೆ ಆಗ್ಬರಲ್ಲ. ಕೆಲವ್ರು ಎಷ್ಟೋ ಜನ ಹೇಳ್ತಿದ್ರು, ನಿಮ್ಮ ಮನೆ ದೇವ್ರಿಗೆ ಆಗ್ಬರಲ್ಲ, ನಿಂಗೆ ನಿಮ್ಮ ಮನೆ ದೇವ್ರು ಯಾವ್ದಿದೆ ಅದಕ್ಕೆ ಮಾತ್ರ ಪೂಜೆ ಮಾಡಿ, ರಾಯರ್ ಫೋಟೋ ಎಲ್ಲ ಬೇಡ ಅಂತ ಹೇಳ್ತಿದ್ರು. ಇಲ್ಲ, ನನಗೆ ಈ ರಾಯರ್ ಫೋಟೋ ತಗೋಬೇಕು ಅನ್ನೋದು ಏನಿತ್ತು ಅಂದರೆ, ಅದೇ ಪಾಪು ನನ್ನ ಮಗ ಅಡ್ಮಿಂಟ್ ಆದಾಗ ನನಗೆ ಹೀಗೆ ಸೌಮ್ಯ, I think Soumyashree ಅಂತ ಅವರು ಇನ್ಸ್ಟಾಗ್ರಾಮಲ್ಲಿದ್ದಾರೆ, ಅವ್ರದ್ದು ನೋಡ್ತಾ ನೋಡ್ತಾ ನಾನು ಅವ್ರಿಗೂ ಮೆಸೇಜ್ ಮಾಡಿದ್ದೆ ಒಂದ್ಸಲಿ, ನಮ್ಮ ಪಾಪುಗೆ ಹುಷಾರಿಲ್ಲ, ಈ ಥರ ರಾಯರ್ನ ಕೇಳಿ ಏನಾಗಿದೆ ಅಂತ. ಅವ್ರು ರಿಪ್ಲೈ ಮಾಡಿಲ್ಲ. ಅವರಿಂದ ನಾನು ಪೂಜೆ ಮಾಡಬೇಕು ಅಂತ ಅನಿಸಿದ್ದು. ಆದರೆ ನಾನು ಪೂಜೆ ಮಾಡಿಲ್ಲ. ನಾನು ಇದ್ದಿದ್ದು ನಮ್ಮ ಅಮ್ಮವ್ರ ಮನೆ ಆ ಕಡೆ ಬಿಲ್ಡಿಂಗಲ್ಲಿ. ಆವಾಗ ಸುಮ್ಮನೆ ನಮ್ಮ ಮನೆ ಚಿಕ್ಕದೇ ಇದ್ದಿದ್ದ ಫೋಟೋ ತೊಗೊಳಕ್ಕಾಗಲಿಲ್ಲ. ಆಮೇಲೆ ಈ ಮನೆಗೆ ಬಂದಾಗ ತಗೊಳ್ಳೇಬೇಕು ಅಂತ ಇಷ್ಟಪಟ್ಟು ಇಷ್ಟು ದೊಡ್ಡ ಫೋಟೋ ತೊಗೊಂಡೆ. 6 ಮಂತ್ಸ್ ಸಖತ್ತಾಗಿ ಪೂಜೆ ಮಾಡಿದೆ. ಏನಾಯಿತೋ ಏನೋ ಗೊತ್ತಿಲ್ಲ, ಫೋಟೋ ಬಿತ್ತು ಫುಲ್ ಪುಡಿ ಪುಡಿ ಆಗೋಯ್ತು. ಅದು ನೋಡಿದ್ರೆ ನಂಗೆ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು. ಈಗಲೂ ಆ ಫೋಟೋನ ನನ್ಗೆ ಗೊತ್ತಿರೋ ಪುರೋಹಿತ ಅವರೇ ಎತ್ಕೊಂಡೋಗಿ ಅವ್ರ ಮನೇಲಿ ಪೂಜೆ ಮಾಡ್ತಾ ಇದ್ದಾರೆ. ದಿನ ಸ್ಟೇಟಸ್ ಹಾಕ್ತಾರೆ ಗುರುವಾರ ಗುರುವಾರ. ಅವಾಗ ನಂಗೆ ಅನ್ಸುತ್ತೆ ನಮ್ಮನೆ ರಾಯರು ಅವ್ರ ಮನೆಗೆ ಹೊಂಟೋದ್ರು ಅಂತ ಅನ್ಸುತ್ತೆ. ಪರವಾಗಿಲ್ಲ. ಮತ್ತೆ ಈ ಫೋಟೋ ನಮಗೆ ಗೊತ್ತಿರೋ ಪೂಜಾರಿನೇ ಅವ್ರು ಕಾಲ್ ಮಾಡಿ ಹೇಳಿದಾಗ ನಾವು ಫೋಟೋನ ಎಲ್ಲಾದರೂ ದೇವಸ್ಥಾನದಲ್ಲಿ ಇಕ್ಕಣ ಅಂತ ಅನ್ಕೊಂಡಿದ್ವಿ. ಅವರು ಇಲ್ಲ, ನಮ್ಮನೆಗೆ ಬೇಕು ಕೊಡಿ, ನಾವೇ ಹಾಕ್ಸ್ಕೊಂತೀವಿ ಗ್ಲಾಸು ಅಂತ ಅಂದರು. ಸರಿ ಕೊಟ್ಬಿಡೋಣ ಅಂದ್ಬಿಟ್ಟು ಕೊಟ್ಬಿಟ್ಟು ನಾನು 2 ವೀಕ್ಸ್ ಆರ್ 3 ವೀಕ್ಸ್ ಫೋಟೋನೇ ತಗೊಂಡಿಲ್ಲ ಬೇಜಾರಿಗೆ. ಈ ಥರ ಹೇಳ್ತಾ ಇದ್ರಲ್ಲ ಬೇಡ, ನನಗೂ ಒಂದೊಂದ್ಸಲಿ ಅನಿಸಿತ್ತು, ಮೇ ಬಿ ಏನಾದರೂ ತಪ್ಪಾಗಿದೆಯಾ, ಏನಾಗಿದೆ, ನಮ್ಮನೆ ದೇವ್ರಿಗೆ ಆಗಿ ಬಂದಿಲ್ವಾ ಏನು ಅಂತಲೇ ಗೊತ್ತಾಗ್ಲಿಲ್ಲ. ಆಮೇಲೆ ಯೋಚನೆ ಮಾಡ್ತಿದ್ದೆ. ಹಂಗೆ ರಾಯರ ಮಠದಲ್ಲಿ ಹೋಗಿ ಕೇಳಿದೆ, ರಾಯರ ಮಠದಲ್ಲಿ ಅವ್ರು ಇರ್ತಾರಲ್ವಾ ಆ ಗುರುಗಳು, ಆ ಗುರುಗಳನ್ನ ಕೇಳಿದಾಗ ಅವ್ರಂದ್ರು, ನಿನಗೆ ಏನು ಅನ್ಸುತ್ತಮ್ಮ, ನಿನ್ನ ಮನ್ಸಲ್ಲಿ ಏನಿರುತ್ತೆ, ಯಾರ ಬಗ್ಗೆ ಏನು ತಲೆ ಕೆಡ್ಸ್ಕೊಬೇಡ, ನಿನ್ನ ಮನ್ಸಲ್ಲಿ ಏನಿರುತ್ತೆ, ನೀನು ಇಲ್ಲ ನಾನು ಈಗ ಪೂಜೆ ಮಾಡಲೇಬೇಕು ಅಂದರೆ ತಗೊಬಂದು ಪೂಜೆ ಮಾಡು, ಮನೇಲಿ ಏನೂ ಆಗಲ್ಲ, ಆ ಥರ ಏನೂ ಇಲ್ಲ ಅಂತ ಹೇಳಿದ್ರು. ಆಗ ಸ್ವಲ್ಪ ಧೈರ್ಯ ಬಂತು. ಎಲ್ಲರೂ ಹೇಳ್ತಾ ಇದ್ರು ಅಯ್ಯೋ ಬೇಡ ಪೂಜೆ, ಮತ್ತೆ ಫೋಟೋ ಬೇಡ ಫೋಟೋ ಬೇಡ ಅಂತಿದ್ರು. ತಗೊಂಡ್ರೆ ಚಿಕ್ಕದು ತಗೋ, ಇಲ್ಲ ದೊಡ್ಡದು ಬೇಡ ಅಂತ ಹೇಳಿದ್ರು. ಅದನ್ನ ಸ್ವಲ್ಪ ಅದು ಮೈಂಡಲ್ಲಿ ಇಟ್ಕೊಂಡು ಓಕೆ ಏನಾದರೂ ಏನಾದರೂ ಅಂದ್ಕೊಳ್ಳಿ, ನನ್ನ ಮನಸ್ಸಲ್ಲಿ ರಾಯರಿದ್ದಾರೆ, ರಾಯರ್ ಪೂಜೆ ಮಾಡಬೇಕು ಅನ್ನೋ ಛಲದಲ್ಲಿ ಮತ್ತೆ ನನ್ನ ಫೋಟೋ ಇಷ್ಟು ಚಿಕ್ಕದು ತಗೊಂಡೆ. ನಾನು ದೊಡ್ಡದೇ, ಶಿವರಾಜ್ ಹೇಳಿದ್ ದೊಡ್ಡದೇ ತಗೋ, LED last time ಯಾವ ಥರ ಇತ್ತು ಆ ಥರ ತಗೋ ಅಂತ ಹೇಳಿದ್ರು. ಈ ಸಲ ಬೇಡ, ಅಷ್ಟು ದೊಡ್ಡದು ಬೇಡ, ಸ್ವಲ್ಪ ಮೀಡಿಯಮ್ ಒಂದು 2 ಅಡಿ 3 ಅಡಿ ಕಡಿಮೆನೇ ತೊಗೊಳ್ಳೋಣ ಅಂದ್ಬಿಟ್ಟು ಈ ಫೋಟೋ, ರಾಯರ್ photo ಫೈನಲಿ 3 ವೀಕ್ಸ್ ಆದಮೇಲೆ ತೊಗೊಂಡೆ. ತೊಗೊಂಡಾದ್ಮೇಲೆ ಆವತ್ತಿಂದ ಇವತ್ತವರೆಗೂ ಚೆನ್ನಾಗಿ ಪೂಜೆ ಮಾಡ್ತಾ ಇದ್ದೀನಿ. ಏಂತಕ್ಕೆ ಆವತ್ತು ಫೋಟೋ ಆ ಥರ ಬೀಳ್ತು ಅಂತ ನಾವು ಆ ಗುರುಗಳನ್ನ ಕೇಳಿದಾಗ, ನಿಮಗೇನೋ ಆಗಬೇಕಾಗಿರೋದು ಆ ಫೋಟೋಗಾಯಿತು, ಸೊ ಬಿಟ್ಬಿಡಿ, ಅದಾಗಿದ್ದಾಯಿತು, ಇನ್ನು ಅದ್ರ ಬಗ್ಗೆ ಯೋಚನೆ ಮಾಡಬೇಡಿ, ಅದ್ರ ಬಗ್ಗೆ ಬಿಟ್ಬಿಟ್ಟು ಇವಾಗ ಫಸ್ಟಿಂದ ಪೂಜೆ ಮಾಡಿ ಅಂತ ಹೇಳಿದ್ರು. ಹಾಗೆ ನಮಗೇನೋ ಆಗಬೇಕಾಗಿರೋದು ಫೋಟೋಗಾಯಿತು. ಅದೇ ಕೆಲವರು ಅಂತಾರಲ್ಲ, ಏನೋ ಆಗಬೇಕಾಗಿರೋದು ಆ ಗ್ಲಾಸಲ್ಲಿ ಹೋಯ್ತು, ಅದ್ರಲ್ಲಿ ಹೋಯ್ತು ಅಂತ, ಆ ಥರ ಆಯಿತು ಅಷ್ಟೇ.
ನಮ್ಮ ಜೊತೆ ರಾಯರಿದ್ದಾರೆ ಅಂತ ನಾನು ಮುಂದುವರಿತಾ ಇದ್ದೀನಿ. ಮಠಕ್ಕೆ ಅಂದರೆ ಮಠಕ್ಕೆ ಹೋಗ್ಬೇಕೀಗ. ಪೂಜೆ ಎಲ್ಲ ಮಾಡಾದ್ಮೇಲೆ ಮಠಕ್ಕೆ ಹೋಗಿ ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಸೊ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಇನ್ನು ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಗೈಸ್, ಮೂರು ವಿಡಿಯೋ ಮಾಡಿದ್ದೀನಿ. ಸ್ವಲ್ಪ ಐಫೋನ್ ಗೊತ್ತಲ್ಲ, ಸ್ಟೋರೇಜ್ ಸ್ಟೋರೇಜ್ ಸ್ಟೋರೇಜ್. ಸೊ ಏನು ಮಾಡೋಕ್ಕಾಗ್ತಿಲ್ಲ. ಎಡಿಟ್ ಮಾಡಿ ದಿನ ಹಾಕ್ತಾಯಿದ್ದೀನಿ. ಎಲ್ಲರೂ ಹಾಗೆ ಹೇಗೆ ಸಪೋರ್ಟ್ ಮಾಡ್ತಾಯಿದ್ರು, ಈಗ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಬನ್ನಿ. ಪೂಜೆ ಎಲ್ಲ ಮಾಡೋಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಇನ್ನೊಂದು ಸ್ವಲ್ಪ ಹೊತ್ತು, ಇವಾಗ ಟೈಮ್ ಬಂದು ಮೇ ಬಿ 6, 5:30 ಏನೋ ಆಗಿದೆ. ಸೊ ಕರೆಕ್ಟಾಗಿ 6 ಗಂಟೆ, 6:30ಗೆ ಪೂಜೆ ಮಾಡೋಣ ಅಂತ. ಶಿವರಾಜ್ ಕೂಡ ಆಚೆ ಹೋಗಿದ್ದಾನೆ. ಅವನು ಬಂದ ಮೇಲೆ ಒಟ್ಟಿಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ. ಜಯ ರಾಘವೇಂದ್ರಾಯ ಸತ್ಯಧರ್ಮ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಪೂಜ್ಯಾಯ ರಾಘವೇಂದ್ರ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷ ಕಾಮಧೇನವೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಭಜತಾಂ ಕಲ್ಪವೃಕ್ಷ ನಮತಾಂ ಕಾಮಧೇನವೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷ ನಮತಾಂ ಕಾಮಧೇನವೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಕಲ್ಪವೃಕ್ಷಾಯ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ. ಜಯ ರಾಘವೇಂದ್ರಾಯ ಸತ್ಯಧರ್ಮ.
ಗೈಸ್, ಪೂಜೆ ಎಲ್ಲ ಆಯಿತು, ಈಗ ದೇವಸ್ಥಾನಕ್ಕೆ ಹೊರಡಬೇಕು. ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಗೈಸ್, ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಮತ್ತು ಇನ್ನೊಂದು ವ್ಲಾಗ್ ಜೊತೆ ಸಿಗ್ತೀನಿ. Bye bye, take care, love you guys.